Hi friends, welcome back to the new video. ಈ ವಿಡಿಯೋದಲ್ಲಿ ನಾವು ಚಂಪಾ ಷಷ್ಠಿ 2025 ಯಾವಾಗ, ಷಷ್ಠಿ ತಿಥಿ ಆರಂಭ ಮತ್ತು ಅಂತ್ಯ ಯಾವಾಗ, ಅದೇ ರೀತಿಯಲ್ಲಿ ಪೂಜಾ ವಿಧಾನ ಹೇಗೆ ಎನ್ನುವುದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಚಂಪಾ ಷಷ್ಠಿಯು ಭಗವಾನ್ ಶಿವನ ಆರಾಧನೆಗೆ ಮೀಸಲಾಗಿರುವ ಹಬ್ಬವಾಗಿದೆ. ಚಂಪಾ ಷಷ್ಠಿಯನ್ನು ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಷಷ್ಠಿ ತಿಥಿಯಂದು ಆಚರಿಸಲಾಗುತ್ತದೆ. ಚಂಪಾ ಷಷ್ಠಿಯನ್ನು ಇದೇ ಬುಧವಾರ ನವೆಂಬರ್ 26, 2025ರಂದು ನಡೆಯಲಿದೆ. ಷಷ್ಠಿ ತಿಥಿ ಪ್ರಾರಂಭದ ಸಮಯ ನವೆಂಬರ್ 25 ರಾತ್ರಿ 10:56ಕ್ಕೆ. ಷಷ್ಠಿ ತಿಥಿ ಅಂತ್ಯ ನವೆಂಬರ್ 27, 2025ರ ಬೆಳಗ್ಗಿನ ಜಾವ 12:01ಕ್ಕೆ. ಚಂಪಾ ಷಷ್ಠಿಯನ್ನು ಭಗವಾನ್ ಖಂಡೋಬಾನ ವಿಜಯವನ್ನು ಆಚರಿಸುವ ದಿನವಾಗಿದೆ. ಚಂಪಾ ಷಷ್ಠಿಯ ಪೂಜಾ ವಿಧಿವಿಧಾನವನ್ನು ತಿಳಿದುಕೊಳ್ಳೋಣ. ಬೆಳಿಗ್ಗೆ ಬೇಗ ಎದ್ದು ಸ್ನಾನವನ್ನು ಮಾಡಿ ಭಗವಾನ್ ಶಿವನ ದೇವಸ್ಥಾನಕ್ಕೆ ಭೇಟಿಯನ್ನು ನೀಡಬೇಕು. ಶಿವಲಿಂಗವನ್ನು ಹಾಲು, ಹೂವು, ಬಿಲ್ವಪತ್ರೆ ಮತ್ತು ಗಂಗಾಜಲದಿಂದ ಪೂಜಿಸಲಾಗುತ್ತದೆ. ಕಾರ್ತಿಕ ಅಮಾವಾಸ್ಯೆಯಿಂದ 6 ದಿನಗಳ ಕಾಲ ಶಿವನ ದೇವಸ್ಥಾನಕ್ಕೆ ಭೇಟಿಯನ್ನು ನೀಡುವುದು ವಾಡಿಕೆ. ಅದೇ ರೀತಿಯಲ್ಲಿ ಶಿವನನ್ನು ಪೂಜಿಸಲು ತರಕಾರಿ, ಹಣ್ಣು, ಸೇಬಿನ ಎಲೆಗಳು ಮತ್ತು ಅರಿಶಿನ ಪುಡಿಯನ್ನು ಅರ್ಪಿಸುತ್ತಾರೆ. ಕೊನೆಯ ದಿನದಂದು ಅರಿಶಿನ ಪುಡಿಯ ಜೊತೆಗೆ ಬಹುಧಾನ್ಯದ ಹಿಟ್ಟು, ಗೋಧಿ ಬೇಸ್ನಿಂದ ಮಾಡಿದ ಭಕ್ಷ್ಯವನ್ನು ದೇವರಿಗೆ ಅರ್ಪಿಸಲಾಗುತ್ತದೆ. ಶಿವನಿಗೆ ಅರ್ಘ್ಯವನ್ನು ಅರ್ಪಿಸಲಾಗುತ್ತದೆ. ಆ ಅರ್ಘ್ಯದಲ್ಲಿ ತುಪ್ಪ, ನೀರು ಮತ್ತು ಮೊಸರು ಕೂಡ ಸೇರಿವೆ. ಸಾಧ್ಯವಾದಲ್ಲಿ ಶಿವಚಾಲೀಸವನ್ನು ಪಠಿಸಲಾಗುತ್ತದೆ ಮತ್ತು ಆರತಿಯನ್ನು ಮಾಡಬಹುದು. ಸಂಜೆ 9 ದೀಪಗಳನ್ನು ಎಳ್ಳೆಣ್ಣೆಯ ದೀಪಗಳಿಂದ ಬೆಳಗಿಸಿ. ಇದರಿಂದ ಸಂಸಾರದಲ್ಲಿ ಸಂತೋಷ, ಅದೇ ರೀತಿಯಲ್ಲಿ ಸಂತಾನ ಭಾಗ್ಯ ಮತ್ತು ಸಮೃದ್ಧಿಯನ್ನು ಪಡೆಯಬಹುದು ಎಂಬುದು ನಂಬಿಕೆ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಎಂದು ಭಾವಿಸ್ತೇನೆ. ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.